ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇಡದೆ ಯಾವ ಲೆಕ್ಕಾನೆ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆಲ್ರೌಂಡರ್ ಯೂಟ್ಯೂಬರ್. ಇತ್ತೀಚೆಗೆ ಕನ್ನಡ ಸಂಗೀತ ಲೋಕದಲ್ಲಿ ಒಂದು ಹೆಸರು ಬಹಳ ಸದ್ದು ಮಾಡುತ್ತಿದೆ. ಆ ಹೆಸರು ಲಹರಿ ಮಹೇಶ್. ಕೇವಲ ಹದಿನಾಲ್ಕು ವರ್ಷದ ಈ ಯುವ ಪ್ರತಿಭೆ ತಮ್ಮ ಕಂಠಸಿರಿಯಿಂದ ಲಕ್ಷಾಂತರ ಜನರ ಹೃದಯದ ಹೃದಯ ಗೆದ್ದಿದ್ದಾರೆ. 'ಸೋಲುವೆ ನಾನು ನಿನ್ನ ಮುಂದೆ' ಈ ಹಾಡಿನ ಮೂಲಕ ಇಡೀ ಕರ್ನಾಟಕವೇ ಇವರತ್ತ ತಿರುಗಿ ನೋಡುವಂತೆ ಮಾಡಿದ್ದಾರೆ. ಮೈಸೂರಿನಿಂದ ಬಂದ ಈ ಪ್ರತಿಭೆ ಹೇಗೆ ಇಡೀ ರಾಜ್ಯದ ಗಮನ ಸೆಳೆದರು, ಅವರ ಸಂಗೀತದ ಪಯಣ, ಸವಾಲುಗಳು ಮತ್ತು ಭವಿಷ್ಯದ ಕನಸುಗಳ ಬಗ್ಗೆ ಈ ನಮ್ಮ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಲಹರಿ ಮಹೇಶ್ ಮೈಸೂರಿನಿಂದ ಬಂದ ಹದಿನಾಲ್ಕು ವರ್ಷದ ಅಬ್ದು ಅದ್ಭುತ ಪ್ರತಿಭೆ. ಚಿಕ್ಕ ವಯಸ್ಸಿನಲ್ಲಿ ಚಿಕ್ಕ ವಯಸ್ಸಿನಿಂದಲೇ ಸಂಗೀತದ ಬಗ್ಗೆ ಅಪಾರ ಆಸಕ್ತಿಯನ್ನು ಹೊಂದಿದ ಲಹರಿ ತಮ್ಮ ವಿಶಿಷ್ಟ ಕಂಠದಿಂದ ಎಲ್ಲರ ಗಮನ ಸೆಳೆದರು. ಶಾಲಾ ಕಾರ್ಯಕ್ರಮಗಳಲ್ಲಿ ಹಾಡುತ್ತಾ, ಸ್ಥಳೀಯ ಸ್ಪರ್ಧೆಗಳಲ್ಲಿ ಭಾಗವಹಿಸುತ್ತಾ ಲಹರಿ ತಮ್ಮ ಸಿರಿ ಕಂಠಸಿರಿಯನ್ನು ಅಭಿವೃದ್ಧಿಪಡಿಸಿಕೊಂಡರು. ಗುರುಗಳ ಮಾರ್ಗದರ್ಶನದಲ್ಲಿ ಶಾಸ್ತ್ರೀಯ ಸಂಗೀತದ ಮೂಲಭೂತ ಅಂಶಗಳನ್ನು ಕಲಿ ಕಲಿತು ತಮ್ಮ ಗಾಯನಕ್ಕೆ ಭದ್ರ ಬುನಾದಿ ಹಾಕಿಕೊಂಡರು. ಲಹರಿ ಮಹೇಶ್ ಅವರ ಸಂಗೀತ ಪಯಣಕ್ಕೆ ದೊಡ್ಡ ತಿರುವು ಸಿಕ್ಕಿದ್ದು ಜೀ ಕನ್ನಡ ಜನಪ್ರಿಯ ರಿಯಾಲಿಟಿ ಶೋ ಸರಿಗಮಪ ಸೀಸನ್ ಇಪ್ಪತ್ತೊಂದರ ಮೂಲಕ.
ಇಲ್ಲ ಏನಿಲ್ಲ.
ಸಂಗೀತದ ನಡುವೆ ಏನೇನೋ ಇದೆ.
ಆಡಿಷನ್ನಲ್ಲಿಯೇ ತಮ್ಮ ಗಾಯನದಿಂದ ತೀರ್ಪುಗಾರರನ್ನು ಅಚ್ಚರಿಗೊಳಿಸಿದ ಲಹರಿ, ನಾಗರಾಜ್ ಅವರ ತಂಡಕ್ಕೆ ಆಯ್ಕೆಯಾದರು. ಶೋನ ಉದ್ದಕ್ಕೂ ಲಹರಿ ಅವರು ವಿವಿಧ ಶೈಲಿಯ ಹಾಡುಗಳನ್ನು ಹಾಡಿ ತಮ್ಮ ಬಹುಮುಖ ಪ್ರತಿಭೆಯನ್ನು ಅನಾವರಣಗೊಳಿಸಿದರು. ಅವರ ಪ್ರತಿಯೊಂದು ಪ್ರದರ್ಶನವೂ ವೀಕ್ಷಕರನ್ನು ಮಂತ್ರಮುಗ್ಧಗೊಳಿಸಿತು. ಜೂನಿಯರ್ ಶ್ರೇಯಾ ಘೋಷಾಲ್ ಎಂಬ ಬಿರುದು ಅವರಿಗೆ ಅಂಟಿಕೊಂಡಿತು. ಸೆಮಿಫೈನಲ್ ಹಂತದವರೆಗೂ ತಲುಪಿದ ಲಹರಿ ಫೈನಲ್ಗೆ ಪ್ರವೇಶಿಸಲು ಸಾಧ್ಯವಾಗಿರಲಿಲ್ಲ. ಆದರೆ ಈ ಹೊರಬೀಳುವಿಕೆ ಅವರ ಜನಪ್ರಿಯತೆಯನ್ನು ಕಡಿಮೆ ಮಾಡಲಿಲ್ಲ. ಬದಲಿಗೆ ಅವರ ಮೇಲಿನ ಅಭಿಮಾನವನ್ನು ಇನ್ನಷ್ಟು ಹೆಚ್ಚಿಸಿತು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಲಹರಿ ಮಹೇಶ್, ಜೀ ಸರಿಗಮಪ ಇಪ್ಪತ್ತೊಂದರ ಸ್ಪರ್ಧಿ. ಇವತ್ತಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡಿದ ಹಾಗೆ ನಾನು ಸೆಮಿಫಿನಾಲೆ ಹಂತದಲ್ಲಿ ಸ್ಪರ್ಧೆಯಿಂದ ಹೊರಗುಳಿದಿದ್ದೇನೆ. ನಾನು ಇಲ್ಲಿವರೆಗೂ ಬರೋದಕ್ಕೆ ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ ಹಾಗೂ ನೀವು ನೀಡಿದ ಪ್ರತಿಯೊಂದು ವೋಟ್ಗಳು ಪ್ರಮುಖ ಕಾರಣವಾಗಿವೆ. ನನ್ನನ್ನು ಫಿನಾಲೆಯಲ್ಲಿ ನೋಡಬೇಕೆಂಬ ನಿಮ್ಮೆಲ್ಲರ ನಿರೀಕ್ಷೆಯನ್ನು ಹುಸಿಗೊಳಿಸಿದ್ದಕ್ಕೆ ಕ್ಷಮೆ ಇರಲಿ. ನೀವು ತೋರಿಸಿದ ಪ್ರೀತಿ, ಪ್ರೋತ್ಸಾಹಿಸಿದ ರೀತಿಗೆ ನಾನು ಎಂದೆಂದಿಗೂ ಆಭಾರಿಯಾಗಿರ್ತೀನಿ. ಇನ್ನು ಮುಂದಿನ ನನ್ನ ಸಂಗೀತದ ಪಯಣದಲ್ಲಿ ನಿಮ್ಮೆಲ್ಲರ ಬೆಂಬಲ ಹೀಗೆ ಇರಲಿ ಅಂತ ಕೇಳ್ಕೊಳ್ತಿದ್ದೀನಿ. ಎಲ್ರಿಗೂ ಧನ್ಯವಾದ, ನಮಸ್ಕಾರ.
ಸರಿಗಮಪದಿಂದ ಹೊರಬಂದ ನಂತರ ಲಹರಿ ಮಹೇಶ್ ಅವರಿಗೆ ಒಂದು ದೊಡ್ಡ ಅನಿರೀಕ್ಷಿತ ಅವಕಾಶ ಕಾದಿತ್ತು. ಡಾರ್ಲಿಂಗ್ ಕೃಷ್ಣ ನಟನೆಯ, ಅರ್ಜುನ್ ಜನ್ಯ ಸಂಗೀತ ನಿರ್ದೇಶನದ ಬ್ರ್ಯಾಟ್ ಸಿನಿಮಾದ 'ಸೋಲುವೆ ನಾನು ನಿನ್ನ ಮುಂದೆ' ಹಾಡಿಗೆ ದನಿಯಾಗುವ ಅವಕಾಶ ಅವರಿಗೆ ಸಿಕ್ಕಿತು. ಈ ಹಾಡನ್ನು ಖ್ಯಾತ ಗಾಯಕ ಸಿದ್ ಶ್ರೀರಾಮ್ ಅವರೊಂದಿಗೆ ಲಹರಿ ಮಹೇಶ್ ಹಾಡಿದ್ದಾರೆ. ಅರ್ಜುನ್ ಜನ್ಯ ಅವರು ಲಹರಿ ಅವರ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಈ ಅವಕಾಶ ನೀಡಿದರು. ಹಾಡು ಬಿಡುಗಡೆಯಾದ ತಕ್ಷಣ ಅದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಯಿತು. ಲಹರಿ ಅವರ ಕಂಠಸಿರಿ, ಹಾಡಿನ ಭಾವಪೂರ್ಣತೆ ಮತ್ತು ಸಿದ್ ಶ್ರೀರಾಮ್ ಅವರೊಂದಿಗೆ ಅವರ ಜೋಡಿ ಎಲ್ಲರ ಮನ ಗೆದ್ದಿತು. ಈ ಹಾಡು ಲಹರಿ ಮಹೇಶ್ ಅವರನ್ನು ಕರ್ನಾಟಕದಾದ್ಯಂತ ಜನಪ್ರಿಯಗೊಳಿಸಿತು. ಲಹರಿ ಮಹೇಶ್ ಅವರ ಯಶಸ್ಸಿನಲ್ಲಿ ಅರ್ಜುನ್ ಜನ್ಯ ಅವರ ಪಾತ್ರ ಬಹಳ ದೊಡ್ಡದು. ಒಬ್ಬ ಯುವ ಪ್ರತಿಭೆಯ ಸಾಮರ್ಥ್ಯವನ್ನು ಗುರುತಿಸಿ ಅವರಿಗೆ ಇಂತಹ ದೊಡ್ಡ ಅವಕಾಶ ನೀಡುವುದು ನಿಜಕ್ಕೂ ಹೆಮ್ಮೆಯ ವಿಚಾರ. ಅರ್ಜುನ್ ಜನ್ಯ ಅವರು ಲಹರಿ ಅವರ ಗಾಯನ ಶೈಲಿ ಮತ್ತು ಭಾವಪೂರ್ಣತೆಗೆ ಮಾರುಹೋಗಿ ಅವರಿಗೆ ಈ ಅವಕಾಶ ನೀಡಿದರು. ಇದು ಲಹರಿ ಅವರ ಭವಿಷ್ಯದ ವೃತ್ತಿಜೀವನಕ್ಕೆ ಒಂದು ಭದ್ರ ಬುನಾದಿಯನ್ನು ಹಾಕಿಕೊಟ್ಟಿತು. ಲಹರಿ ಮಹೇಶ್ ಕೇವಲ ಹದಿನಾಲ್ಕು ವರ್ಷದ ವಯಸ್ಸಿನಲ್ಲಿಯೇ ಇಂತಹ ದೊಡ್ಡ ಯಶಸ್ಸು ಗಳಿಸಿರುವುದು ನಿಜಕ್ಕೂ ಪ್ರಶಂಸನೀಯ.
ಜೂನಿಯರ್ ಶ್ರೇಯಾ ಘೋಷಾಲ್ ಎಂದೇ ಪ್ರಖ್ಯಾತಿ ಪಡೆದಿರುವ ಲಹರಿ, ಭವಿಷ್ಯದಲ್ಲಿ ಇನ್ನೂ ಅನೇಕ ಅದ್ಭುತ ಹಾಡುಗಳನ್ನು ನೀಡುವ ನಿರೀಕ್ಷೆಯಿದೆ. ಅವರು ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಪ್ರಮುಖ ಗಾಯಕಿಯಾಗಿ ಹೊರಹೊಮ್ಮುವ ಎಲ್ಲ ಲಕ್ಷಣಗಳನ್ನು ಹೊಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಇನ್ನಷ್ಟು ಹೊಸ ಹಾಡುಗಳನ್ನು ಕೊಡುವ ಮೂಲಕ ನಮಗೆ ನಮ್ಮನ್ನು ರಂಜಿಸುತ್ತಾರೆಂದು ತಿಳಿಯೋಣ. ಲಹರಿ ಮಹೇಶ್ ಅವರ ಈ ಅದ್ಭುತ ಸಂಗೀತಮಯ ಪಯಣದ ಬಗ್ಗೆ ನಿಮಗೆ ತಿಳಿದಿದೆ ಎಂದು ಭಾವಿಸುತ್ತೇನೆ. ಅವರ ಪ್ರತಿಭೆಯ ಪ್ರತಿಭೆ ಮತ್ತು ಪರಿಶ್ರಮ ನಿಜಕ್ಕೂ ಪ್ರೇರಣಾದಾಯಕ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಮತ್ತು ಲಹರಿ ಮಹೇಶ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಇಂತಹ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.